ಮುಖ್ಯಮಂತ್ರಿ siddaramaiah ಇವತ್ತು ಬಹಳ ಪ್ರಮುಖ ದಿನವಾಗಿದೆ. ಒಂದು ಕಡೆ ಡವ ಡವ ಅನ್ನುವಂತಹ ಟೆನ್ಷನ್ ಕೂಡ ಉದ್ಭವ ಆಗಿದೆ. ಯಾಕಂತಂದ್ರೆ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕರ್ನಾಟಕ ಹೈಕೋರ್ಟ್ನಿಂದ ಮಹತ್ವವಾಗಿರುವಂತಹ ತೀರ್ಪು ಹೊರಬರುತ್ತೆ. ಈಗಾಗಲೇ ವಾದ ಪ್ರತಿವಾದವನ್ನ ಆಲಿಸಿದೆ ಕೋರ್ಟ್, ಆದ್ರೆ ಆದೇಶವನ್ನ ಕಾಯ್ದಿರಿಸಿತ್ತು. ಇವತ್ತು ತೀರ್ಪು ಹೊರಬರುತ್ತೆ. ಎಲ್ಲಾದ್ರೂ siddaramaiah ಪರ ತೀರ್ಪು ಬಂದ್ರೆ ಮುಂದೇನು? ರಾಜಕೀಯವಾಗಿ siddaramaiah ನಡೆ ಹೇಗಿರುತ್ತೆ, ಇನ್ನು ಯಾವ್ಯಾವ ಬದಲಾವಣೆಗಳಾಗುತ್ತೆ ಕರ್ನಾಟಕ ರಾಜಕೀಯದಲ್ಲಿ ಗಮನಿಸ್ತಾ ಹೋಗೋಣ. ರಾಜಕೀಯವಾಗಿ siddaramaiahಗೆ ಮೈಲೇಜ್. ಸಿಎಂ siddaramaiah ಪರ ಎಲ್ಲಾದ್ರೂ ಹೈಕೋರ್ಟ್ನಿಂದ ತೀರ್ಪು ಬಂದಿದ್ದೇ ಆದ್ರೆ ರಾಜಕೀಯವಾಗಿ ಒಂದು ಹೈಯೆಸ್ಟ್ ಮೈಲೇಜ್ ಸಿಕ್ಕಿಬಿಡುತ್ತೆ. ಈಗಾಗಲೇ ಅಹಿಂದ ನಾಯಕನಾಗಿ, ಮಾಸ್ ಲೀಡರ್ ಆಗಿ ಸಿಎಂ siddaramaiah ಬಹಳಷ್ಟು ಪ್ರಸಿದ್ಧಿಯನ್ನ ಪಡೆದಿದ್ರು. ಆದ್ರೆ ಮೂಡಾ ವಿಚಾರ, ಏನೋ ಸಾಲು ಸಾಲು ಆರೋಪಗಳು ಏನು ಕೇಳಿ ಬಂದಿತ್ತಲ್ಲ, ಇವೆಲ್ಲದರಿಂದ ಸಿಎಂ siddaramaiah ಈ ನಲವತ್ತು ವರ್ಷದ ರಾಜಕೀಯದಲ್ಲಿ ಒಂದು ರೀತಿಯಾದಂತ ಕಪ್ಪು ಚುಕ್ಕಿ ಅನ್ನುವಂತ ಮಾತುಗಳು ಕೇಳಿ ಬಂದಿತ್ತು. ಈಗ ಹೈಕೋರ್ಟ್ನಿಂದ ಎಲ್ಲಾದ್ರೂ ಸಿಎಂ siddaramaiah ಪರ ತೀರ್ಪು ಬಂತಂದ್ರೆ ರಾಜಕೀಯವಾಗಿನೇ ಸಿಎಂ siddaramaiah ಮೈಲೇಜ್ ಸಿಗುತ್ತೆ. ನ್ಯಾಯಾಂಗ ಹೋರಾಟದಲ್ಲಿ ಜಯದ ಸಂದೇಶ. ಸಿಎಂ siddaramaiah ಯಾವಾಗ ಸಾಲು ಸಾಲು ಆರೋಪಗಳು ಬರಲಿಕ್ಕೆ ಶುರುವಾಗಿರುವಂತಹ ದಿನಗಳಿಂದನೂ ಕೂಡ ಕೋರ್ಟ್ ಇದೆ, ಈ ನಾಡಿನ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ನಾನೇನು ತಪ್ಪು ಮಾಡಿಲ್ಲ ಅನ್ನುವಂಥ ಮಾತುಗಳನ್ನೇ ಹೇಳ್ತಿದ್ದಾರೆ. ಹಾಗಾಗಿನೇ ಕೋರ್ಟಿನ ನಡೆ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನೇ ಉಲ್ಲೇಖ ಮಾಡ್ತಿದ್ದಾರೆ. ಪ್ರತಿ ಬಾರಿಯೂ ಕೂಡ ಅದೇ ವಿಚಾರವನ್ನ ಎತ್ತಿದ್ದಾರೆ. ಹೀಗಾಗಿನೇ ಎಲ್ಲಾದ್ರೂ siddaramaiah ಪರ ಎಲ್ಲಾದ್ರೂ ಆದೇಶಗಳು ಬಂತಂತಂದ್ರೆ ಕಾನೂನಿನ ಮೂಲಕವಾಗಿ ಜಯ ಸಿಕ್ಕಿದೆ ಅನ್ನುವಂತ ಸಂದೇಶ ರವಾನಿಸ್ತಾರೆ. ಕಳಂಕರಹಿತ ಸಿಎಂ ಎಂಬ ಸಂದೇಶ ರವಾನೆ. ಈ ಮೂಲಕವಾಗಿ ಯಾವಾಗ ಪರವಾಗಿ ತೀರ್ಪು ಬರ್ತಿದ್ದಂತೆ ಒಂದ್ ರೀತಿಯಾಗಿ ಪ್ಲಸ್ ಪಾಯಿಂಟ್ ಆಗತ್ತೆ. ಕಪ್ಪು ಚುಕ್ಕಿನೇ ಇಲ್ಲ ತಮ್ಮ ನಲವತ್ತು ವರ್ಷದ ರಾಜಕೀಯದಲ್ಲಿ ಅಂತ ಇದ್ದವರು siddaramaiah. ಹಾಗೆ ಈಗ ಕಾನೂನಿನಿಂದ ಜಯ ಸಿಕ್ತಿದ್ದಂತೆ ಒಂದು ಉತ್ತಮವಾಗಿರುವಂತಹ ಸಂದೇಶವನ್ನ ರವಾನಿಸ್ತಾರೆ. ಬಿಜೆಪಿ ಜೆಡಿಎಸ್ ಷಡ್ಯಂತ್ರ ಎಂದು ಸಾಬೀತು. ಮೂಡಾ ಪ್ರಕರಣದಲ್ಲಿ ಇನ್ನು ಸಾಲು ಸಾಲು ಅಕ್ರಮದ ವಿಚಾರ siddaramaiah ಹೆಗಲೇರಿದೆ. ಈಗ ಜಯ ಸಿಕ್ತಿದ್ದಂತೆ siddaramaiah ಪರ ತೀರ್ಪು ಬಂತಂದ್ರೆ ಇವೆಲ್ಲ ಕೂಡ ಇವೆಲ್ಲವೂ ಕೂಡ ಮಿತ್ರ ವಿರೋಧಿ ಪಕ್ಷಗಳ ಷಡ್ಯಂತ್ರ ಅಂತ ಸಾಬೀತಾಗುತ್ತೆ. ಇವೆಲ್ಲ ಯಾವಾಗ ಆರೋಪಗಳು ಬರ್ತಿದ್ದಂತೆ siddaramaiah ಹೇಳ್ತಿರುವಂತ ಮಾತು ಒಂದೇ, ಷಡ್ಯಂತ್ರಗಳು ಇದೆ, ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತೀನಿ ಅನ್ನುವಂಥ ಮಾತು ಅದೇ ರೀತಿಯಾಗಿ ಇದ್ರು. ಹೀಗಾಗಿನೇ ಪರ ಎಲ್ಲಾದ್ರೂ ತೀರ್ಪು ಬಂದಿದ್ದೇ ಆದ್ರೆ ಬಿಜೆಪಿ ಜೆಡಿಎಸ್ಗೆ ಬಿಸಿಯನ್ನ ಮುಟ್ಟಿಸ್ತಾರೆ, ಇನ್ನು ಒಂದೊಳ್ಳೆ ಸಂದೇಶವನ್ನ ರವಾನಿಸ್ತಾರೆ ರಾಜಕೀಯವಾಗಿ.
ಜನರ ಮುಂದೆ ಸಿಂಪತಿ ಕಾರ್ಡ್ ಪ್ಲೇ ಬಳಕೆ. ಇನ್ನು ಪರವಾಗಿ ತೀರ್ಪು ಬರೋದ್ರಿಂದ ಸಾಕಷ್ಟು ಲಾಭಗಳಿದೆ. ಒಂದು ಕಡೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಮೇಲೆ ಇಷ್ಟು ದಿನ ಏನು ಸಾಲು ಸಾಲು ಆರೋಪಗಳು ಕೇಳ್ತಾ ಇತ್ತಲ್ಲ, ಇವೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಬೀಳುತ್ತೆ. ಇದರ ಜೊತೆ ಜೊತೆಯಲ್ಲೇನೆ ಕೂಡ ಸಿಂಪತಿ ಕಾರ್ಡ್ ಅನ್ನ ಬಳಕೆ ಮಾಡುವಂತ ಚಾನ್ಸ್ ಕೂಡ ಇದೆ. ಏನೇನೋ ವಿಚಾರಗಳಾಗಿದೆ, ಇವೆಲ್ಲ ಕೂಡ ರಾಜಕೀಯ ಷಡ್ಯಂತ್ರ ಅಂತ ಬಿಂಬಿಸಿ ಸಿಂಪತಿ ಕಾರ್ಡ್ ಮೂಲಕವಾಗಿನೇ ಇನ್ನಷ್ಟು ಪ್ರಬಲವಾಗುವಂತ ಸಾಧ್ಯತೆ ಕೂಡ ಇದೆ. ಬರಬೇಕು ಅಂತಂದ್ರೆ ಪರವಾಗಿ ತೀರ್ಪು ಬರಬೇಕು. ಪಕ್ಷದಲ್ಲಿ cm siddaramaiah ಮತ್ತಷ್ಟು ಸ್ಟ್ರಾಂಗ್. ಸಿದ್ದರಾಮಯ್ಯನವರ ಪರ ತೀರ್ಪು ಬಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯ ರಾಜಕೀಯದಲ್ಲಿ ಸಿದ್ದರಾಮಯ್ಯನವರು ಮತ್ತಷ್ಟು ಪ್ರಬಲರಾಗ್ತಾರೆ. ಒಂದು ಕಡೆಯಲ್ಲಿ ಇವೆಲ್ಲವೂ ಕೂಡ ಆರೋಪಗಳು ರಾಜಕೀಯ ಪ್ರೇರಿತವಾದಂತಹ ಷಡ್ಯಂತ್ರ ಅಂತ ಸಾಬೀತಾಗತ್ತೆ. ಇನ್ನು ಸಿಂಪತಿ ಮೂಡುತ್ತೆ. ಜೊತೆ ಜೊತೆಯಲ್ಲೇ ಸಂಘಟನಾತ್ಮಕವಾಗಿ ಜನರ ಜೊತೆಯಲ್ಲೂ ಕೂಡ ಉತ್ತಮ ಸಂದೇಶವನ್ನ ರವಾನೆ ಮಾಡ್ತಾ ಕಾನೂನು ಜಯದ ಮೂಲಕವಾಗಿನೇ ಇನ್ನಷ್ಟು ಪ್ರಬಲರಾಗ್ತಾರೆ. siddaramaiah ಮುಖ್ಯಮಂತ್ರಿ ಸ್ಥಾನ ಅಬಾಧಿತ. ಈ ಮೂಲಕವಾಗಿ ಸಿದ್ದರಾಮಯ್ಯನವರ ಸಿಎಂ ಗದ್ದುಗೆ ಏನಿದೆಯಲ್ಲ, ಇದಕ್ಕೆ ಆಪತ್ತು ಇಲ್ಲ, ಎಲ್ಲ ರೀತಿಯಾಗಿಯೂ ಕೂಡ ಸೇಫ್ ಆಗುತ್ತಾರೆ. ಐದು ವರ್ಷ siddaramaiah ಮುಂದುವರಿಯಬಹುದು. ಈ ಮೂಲಕವಾಗಿ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿಗೆ ಸಾಕಷ್ಟು ಸಂಕಷ್ಟಗಳು ಎದುರಾಗಿತ್ತು. ಆದ್ರೆ ಈ ರೀತಿಯಿಂದ ಈಗ ಕಾನೂನು ಜಯದ ಮೂಲಕವಾಗಿ ಸಿದ್ದರಾಮಯ್ಯನವರು ಮುಂದಿನ ಐದು ವರ್ಷ ಕೂಡ ಆರಾಮಾಗಿ ಮುಂದಿನ ಐದು ವರ್ಷ ಕೂಡ ಮುಂದುವರಿಬಹುದು. ಬಿಜೆಪಿ ಅಗ್ರೆಸಿವ್ ಪಾಲಿಟಿಕ್ ಸ್ಟಾಪ್ ಆಗಬಹುದು. ಈ ಮೂಲಕವಾಗಿ ಬಿಜೆಪಿ ಅಗ್ರೆಸಿವ್ ಆಗಿ ರಾಜಕೀಯ ಮಾಡ್ತಾ ಇದೆ. ಸಾಲು ಸಾಲು ಆರೋಪಗಳು, ಹೋರಾಟಗಳು ಇವೆಲ್ಲದಕ್ಕೂ ಕೂಡ ಒಂದು ಅಫಿಷಿಯಲ್ ಆಗಿನೇ ಫುಲ್ ಸ್ಟಾಪ್ ಸಿಗತ್ತೆ. ಸ್ವಪಕ್ಷದ ವಿರೋಧಿಗಳು ತಣ್ಣಗಾಗಬಹುದು. ಇನ್ನು ಸಿದ್ದರಾಮಯ್ಯನವರ ವಿರುದ್ಧ ಈಗಾಗಲೇ ನಾನು ಸಿಎಂ ಆಗಬೇಕು, ಸಿದ್ದರಾಮಯ್ಯನವರು ಆ ಕುರ್ಚಿಯಿಂದ ಕೆಳಗಿಳಿಬೇಕು, ನಾವು ಕೂಡ ಸಿಎಂ ಗದ್ದುಗೆಯನ್ನ ಏರಬೇಕು ಅಂತ ಸ್ವಪಕ್ಷದಲ್ಲೇ ಕಾಂಗ್ರೆಸ್ಸಿನ ಕೈಪಡೆಯಲ್ಲೇ ಸಾಕಷ್ಟು ಬಿಸಿ ಬಿಸಿ ಚರ್ಚೆ ಇತ್ತು. ಇನ್ನು ಬಹಿರಂಗ ಹೇಳಿಕೆಗಳನ್ನ ಕೊಟ್ಟಿದ್ರು. ಆದ್ರೆ ಈಗ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಇಮೇಜ್ ಮತ್ತೊಮ್ಮೆ ಕಾನೂನು ಜಯದ ಮೂಲಕವಾಗಿ ಸಿಗ್ತಿದ್ದಂತೆ ಇವೆಲ್ಲ ವಿರೋಧಿಗಳೇನಿದ್ದಾರಲ್ಲ ಸೈಲೆಂಟ್ ಆಗುವ ಸಾಧ್ಯತೆ ಇದೆ. ದೂರುದಾರರು ಸುಪ್ರೀಂ ಮೆಟ್ಟಿಲೇರಬಹುದು. ಇವಿಷ್ಟು ಒಂದ್ ರೀತಿಯಾಗಿ ನಾವು ನೋಡಿರುವಂತದ್ದು ಪಾಸಿಟಿವ್ ಆಗಿ ಸಿದ್ದರಾಮಯ್ಯನವರಿಗೆ ಯಾವ ರೀತಿಯಾದಂತ ಲಾಭ ಆಗುತ್ತೆ ಅಂತ. ಆದ್ರೆ ಈಗ ದೂರುದಾರರೇನಿದ್ದಾರಲ್ಲ, siddaramaiah ನವರ ಮೇಲೆ ದೂರನ್ನ ಕೊಟ್ಟಿರೋದು ರಾಜ್ಯಪಾಲರಿಗಿರುವಂತದ್ದು ಸಾಕಷ್ಟು ಬಾರಿ. ಈಗ ಅದೇ ವಿಚಾರ ಅವರು ಹೈಕೋರ್ಟಿನ ತೀರ್ಪನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರುವಂತಹ ಚಾನ್ಸಸ್ ಕೂಡ ಇದೆ. ಇದು siddaramaiah ನವರ ಪರ ಎಲ್ಲಾದ್ರೂ ತೀರ್ಪು ಬಂದ್ರೆ, ಇವಿಷ್ಟು ವಿಚಾರಗಳು ಸಿಎಂ siddaramaiah ನವರ ಪರ ತೀರ್ಪು ಬಂದ್ರೆ, ಅವರ ಪರವಾಗಿ ತೀರ್ಪು ಬಂತಂದ್ರೆ ಸಾಕಷ್ಟು ಲಾಭಗಳಿದೆ. ಅತ್ತ ಸಿಂಪತಿ ಕಾರ್ಡ್ನ ಪ್ಲೇ ಮಾಡ್ಬೋದು, ಇನ್ನೊಂದು ಕಡೆಯಲ್ಲಿ ಸ್ವಪಕ್ಷದಲ್ಲೇ ಇರುವಂತಹ ವಿರೋಧಿ ಪಡೆಗೂ ಒಂದು ಅವರ ಮಾತುಗಳಿಗೆ ಫುಲ್ ಸ್ಟಾಪ್ ಸಿಗುತ್ತೆ. ಜೊತೆ ಜೊತೆಯಲ್ಲೇ ಬಿಜೆಪಿ ಜೆಡಿಎಸ್ ವಿರೋಧ ಪಕ್ಷದ ಷಡ್ಯಂತ್ರ ಅಂತ ಕೂಡ ಒಂದಿಷ್ಟು ಕನ್ಫರ್ಮ್ ಆಗಿಬಿಡುತ್ತೆ. ಅದರ ಜೊತೆ ಜೊತೆಯಲ್ಲೇ ಜನರಿಗೆ ಒಂದು ಕ್ಲೀನ್ ಸಂದೇಶವನ್ನ ಕಳಿಸ್ಬೋದು, siddaramaiah ನವರ ಮೇಲೆ ಯಾವುದೇ ಆದಂತಹ ಕಪ್ಪು ಚುಕ್ಕೆ ಇಲ್ಲ, ಕಾನೂನು ಜಯ ಸಿಕ್ಕಿದೆ ಅನ್ನೋ ಮೂಲಕವಾಗಿ. ಇವೆಲ್ಲ ಆಗ್ಬೇಕು ಅಂತಂದ್ರೆ ಹೈಕೋರ್ಟ್ ಇಂದ siddaramaiah ನವರ ಪರವಾಗಿ ತೀರ್ಪು ಬರುತ್ತೆ. ಆದ್ರೆ ಹೈಕೋರ್ಟಿನ ನಡೆ ಹೇಗಿರುತ್ತೆ? ಪರವಾಗಿ ತೀರ್ಪು ಬರುತ್ತಾ, ವಿರುದ್ಧವಾಗಿ ತೀರ್ಪು ಬರುತ್ತಾ, ಕಾದು ನೋಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.